ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P we are silks showroom Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P we are silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ವಿದ್ಯಾರ್ಥಿಗಳು ಧ್ಯಾನದ ಶಕ್ತಿ ಸಾಧಕರಾಗಿರಿ, ಶೈಲಜಾ ಕರೆ. ವಿದ್ಯಾರ್ಥಿಗಳಿಗೆ ಬೆಳಗಿನ ಧ್ಯಾನದ ಅಭ್ಯಾಸವನ್ನು ಪರಿಚಯಿಸುವುದು ಅತ್ಯಗತ್ಯ. ಧ್ಯಾನವು ವಯಸ್ಸಿಗೆ ಸಂಬಂಧಿಸಿದ ಸ್ಮರಣಶಕ್ತಿಯ ನಷ್ಟವನ್ನು ಹಿಮ್ಮೆಟ್ಟಿಸಲು ಸಹಾಯ ಮಾಡುತ್ತದೆ ಮತ್ತು ಮೆದುಳಿಗೆ ವಿಶ್ರಾಂತಿ ನೀಡುವ ಮೂಲಕ ಮತ್ತು ಅಂತಿಮವಾಗಿ ಒತ್ತಡವನ್ನು ಕಡಿಮೆ ಮಾಡುವ ಮೂಲಕ ವಿದ್ಯಾರ್ಥಿಗಳು ಮಾಹಿತಿಯನ್ನು ತ್ವರಿತವಾಗಿ ಗ್ರಹಿಸಲು, ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ಇಲ್ಲಿನ ಪಿರಮಿಡ್ ಧ್ಯಾನ ಕೇಂದ್ರ ಚಿಂತಾಮಣಿಯ ಶೈಲಜಾರವರು ಅಭಿಪ್ರಾಯಪಟ್ಟರು. ಅವರು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದ ಸಭಾಂಗಣದಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಹಮ್ಮಿಕೊಂಡಿದ್ದ ಧ್ಯಾನದ ಅರಿವು ಕಾರ್ಯಕ್ರಮದಲ್ಲಿ ಧ್ಯಾನ ಮಾಡಿಸಿ ಧ್ಯಾನದ ಬಗ್ಗೆ ವಿವರಿಸಿದ ಮಾತನಾಡಿದ ಅವರು, ಧ್ಯಾನವು ಮೂಲಭೂತವಾಗಿ ಶಾಂತಿಯ ಸ್ಥಿತಿಯನ್ನು ಸಾಧಿಸಲು ಸಹಾಯ ಮಾಡುವ ಆಧ್ಯಾತ್ಮಿಕ ಅಭ್ಯಾಸವಾಗಿದೆ ಎಂದರು. ಇದನ್ನು ಕೇವಲ ಆಧ್ಯಾತ್ಮಿಕ ಅನ್ವೇಷಕರು ಮಾತ್ರವಲ್ಲದೆ ಉಳಿದವರೆಲ್ಲರೂ ಅದರ ವ್ಯಾಪಕ ಶ್ರೇಣಿಯ ಪ್ರಯೋಜನಗಳಿಗಾಗಿ ಬಳಸುತ್ತಾರೆ. ಧ್ಯಾನದ ತಂತ್ರಗಳನ್ನು ಬಳಸಿಕೊಂಡು ಮನಸ್ಸಿನೊಂದಿಗೆ ಕೆಲಸ ಮಾಡುವುದು ಯಶಸ್ವಿಯಾಗಿ ಶಾಂತತೆ, ಉಪಸ್ಥಿತಿ, ಗಮನ ಮತ್ತು ತಾಳ್ಮೆ ಮತ್ತು ಸಹಾನುಭೂತಿಯಂತಹ ಹೆಚ್ಚು ಮೌಲ್ಯಯುತವಾದ ಮಾನವ ಗುಣಗಳು ಹೆಚ್ಚಳದ ಒಟ್ಟಾರೆ ಮತ್ತು ಸುಧಾರಿತ ಪ್ರಜ್ಞೆಗೆ ಕಾರಣವಾಗುತ್ತದೆ ಎಂದರು. ವಯಸ್ಕರು ಮತ್ತು ಹಿರಿಯ ವ್ಯಕ್ತಿಗಳಲ್ಲದೆ ವಿದ್ಯಾರ್ಥಿಗಳು ಸಹ ಧ್ಯಾನದ ಶಕ್ತಿಯನ್ನು ಬಳಸಿಕೊಳ್ಳಬಹುದು ಮತ್ತು ಕಲಿಕೆಯ ಪ್ರಕ್ರಿಯೆ ಒತ್ತಡ ಮುಕ್ತವಾಗಿರುವುದನ್ನು ಖಚಿತಪಡಿಸಿಕೊಳ್ಳಬಹುದು. ಆರಂಭದಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಇದು ಸ್ವಲ್ಪ ಬೇಸರದಂತೆ ಕಾಣಿಸಬಹುದು. ಆದಾಗ್ಯೂ, ನಿಯಮಿತ ಅಭ್ಯಾಸದೊಂದಿಗೆ ಸಂಭಾವ್ಯ ಪ್ರಯೋಜನಗಳು ಹೆಚ್ಚು ಗೋಚರಿಸುತ್ತವೆ. ವಿದ್ಯಾರ್ಥಿಗಳು ಧ್ಯಾನದ ಅಗಾಧ ಪ್ರಯೋಜನಗಳನ್ನು ಪಡೆಯಲು ಸ್ವಲ್ಪ ಸಮಯವನ್ನು ವಿನಿಯೋಗಿಸಲು ಸಿದ್ಧರಿರಬೇಕು. ಮುಂಬೈನ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಲ್ಲಿ ಧ್ಯಾನವು ಹೆಚ್ಚು ಜನಪ್ರಿಯವಾಗಿದೆ ಎಂದರು.
ಕಾಲೇಜಿನ ಪ್ರಾಂಶುಪಾಲರಾದ ಮಂಗಳಕುಸುಮಾರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಧ್ಯಾನವು ಬುದ್ಧಿಮತ್ತೆಯ ಪ್ರಮಾಣವನ್ನು ಹೆಚ್ಚಿಸುತ್ತದೆ, ಅಲ್ಲದೆ ಗಮನವನ್ನು ಸುಧಾರಿಸುತ್ತದೆ. ಆತಂಕ ಮತ್ತು ಖಿನ್ನತೆಯನ್ನು ಕಡಿಮೆ ಮಾಡುವಲ್ಲಿ ಧ್ಯಾನದ ಶಕ್ತಿ ಹೆಚ್ಚು ಇದೆ ಎಂದ ಅವರು, ಹರ್ಷಚಿತ್ತದಿಂದ ಕೂಡಿದ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುವ ಧ್ಯಾನ ವ್ಯಸನದ ವಿರುದ್ಧ ಹೋರಾಡುವುದರ ಜೊತೆಗೆ ಮಾನಸಿಕ ಸ್ಪಷ್ಟತೆಯನ್ನು ಖಚಿತಪಡಿಸುತ್ತದೆ ಎಂದರು. ಇನ್ನು ಕಾಲೇಜಿನ ನಿರ್ವಹಣಾ ಇಲಾಖೆಯ ಮುಖ್ಯಸ್ಥೆ ರಾಜೇಶ್ವರಿ ಸೇರಿದಂತೆ ಕಾಲೇಜಿನ ಹಲವರು ಪ್ರಾಧ್ಯಾಪಕರು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಧ್ಯಾನದಲ್ಲೂ ನೀವು ಪಾಸಿಟಿವ್ನೆಸ್ ಅನ್ನ ಕಾಣ್ಬೋದು ಅಲ್ವಾ? ಹ್ಮ್ ಫ್ಯೂಚರ್ ನಲ್ಲೂ ಅಷ್ಟೇನೆ, ನಿಮ್ಗೆ ಯಾವಾಗ್ಲಾದ್ರೂ ಕಷ್ಟ ಇದ್ರೆ, ನಿಮಗ್ ತುಂಬಾ ನೋವಾಗಿದ್ರೆ, ಯಾರಾದ್ರೂ ತುಂಬಾ ಬೈದ್ರೆ, ನಿಮ್ಗೆ ತುಂಬಾ ಅಪ್ಸೆಟ್ ಆಗಿದ್ದಾಗ ಒಂದ್ ಐದು ನಿಮಿಷ ಹತ್ತು ನಿಮಿಷ ನೀವು ಧ್ಯಾನ ಮಾಡಿ. ನೀವು ಎಷ್ಟು ನಿಮಿಷಗಳ ಧ್ಯಾನ ಮಾಡ್ತಾ ಹೋಗ್ತೀರಾ ಅಷ್ಟೇ ನೀವು ಫ್ರೀ ಆಗಿ ಫೀಲ್ ಮಾಡ್ಕೋತೀರಾ. ಒಂಥರ ಮನ್ಸು ಹಗುರ ಆಗತ್ತೆ. ಯಾರು ಬೈದಿದ್ರು ಮರ್ತೋಗ್ತೀರಾ. ಯಾರೋ ನಿಮ್ಮ ನಿಮ್ಗೆ ಏನೇ ದುಃಖ ಇದ್ರು, ಯಾರೋ ನಿಮ್ಮನ್ನ ದ್ವೇಷ ಮಾಡ್ತಾ ಇದ್ರು, ನೀವು ಅದನ್ನೆಲ್ಲ ಮರ್ತ್ಬಿಡ್ಬೋದು. ಹಾಗಾಗಿ ನಿಮ್ಗೆ ಧ್ಯಾನ ಅನ್ನೋದು ತುಂಬಾ ಬೇಕಾಗುತ್ತೆ. ಪರ್ಟಿಕ್ಯುಲರ್ ಆಗಿ ಪಬ್ಜಿ ಆಡೋದು, ಆ, ಆ- ಅದೆಲ್ಲಾನು ಬಿಡಿಸ್ತೀವಿ ಇವಾಗ ಕಾಲೇಜಲ್ಲಿ. ಹ್ಮ್ ಅಲ್ಲಿ ಫೈನ್ ಹಾಕ್ತೀವಿ ಅಂತ ಆಲ್ರೆಡಿ ಹೇಳಿದೀವಿ. ಹಾಗಾಗಿ ನಿಮ್ಗೆ ಧ್ಯಾನ ಅನ್ನೋದು ನಿಮ್ಗೆ ಫ್ಯೂಚರ್ ನಲ್ಲಿ ಲೈಫ್ ಅಲ್ಲಿ ನಿಮ್ಮ ಏನು ಕಾನ್ಸಂಟ್ರೇಷನ್, ಎಕ್ಸಾಮ್ ನಲ್ಲಿ ಕಾನ್ಸಂಟ್ರೇಟ್ ಮಾಡಿ. ಈ ಒನ್ ಇಯರ್ ಕಳೆದೋಯ್ತು ನಿಮ್ಗೆ ಅಲ್ವಾ? ಹೆಂಗ್ ಮಾರ್ಕ್ಸ್ ಬಂದಿದೆ ಅಂತ ನಿಮ್ಗೆ ಗೊತ್ತು. ನೀವು ಇವಾಗ್ಲಿಂದ ನೀವು ಧ್ಯಾನ ಮಾಡೋದ್ ಕಲ್ತ್ಕೊಂಡ್ರೆ ನಿಮ್ಗೆ ಕಾನ್ಸಂಟ್ರೇಷನ್ ಆಫ್ ಮೈಂಡ್ ಬರುತ್ತೆ. ಬುಕ್ ಅಲ್ಲಿ ಪಾಠ ಟೀಚರ್ ಪಾಠ ಮಾಡಿದ್ದನ್ನ ನೀವು ಮನೆಗೆ ಹೋಗಿ ಓದ್ಕೊಂಡಾಗ ಕ್ಲೀನ್ ಆಗಿ ಅರ್ಥ ಆಗುತ್ತೆ. ಸೊ ಹಾಗಾಗಿ ಧ್ಯಾನ ಅನ್ನೋದು ತುಂಬಾ ಬೇಕು, ಇಂಪಾರ್ಟೆಂಟ್. ಮನೆಗೆ ಹೋದ್ಮೇಲೂ ಅದನ್ನ ಪ್ರಾಕ್ಟೀಸ್ ಮಾಡಿ. ಏನೋ ಇವಾಗ ನಾವು ಒಂದ್ ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿದ್ವಿ ಬಿಟ್ಬಿಟ್ವಿ ಅಲ್ಲ, ಯಾರು ಇದನ್ನ ಕಂಟಿನ್ಯೂ ಮಾಡ್ತಿರೋ ಮನೆಯಲ್ಲಿ, ಆಯ್ತಾ, ನಿಮ್ಗೆ ನಿಜವಾಗ್ಲೂ ನೀವು ಸಕ್ಸಸ್ ಅನ್ನ ಕಾಣ್ತೀರ.
ಅದೇ ಕ್ಲಾಸಲ್ಲೂ ಫಸ್ಟ್ ಅವರ್ ಒಂಚೂರು.
ಏನೋ ಬಿಟ್ಬಿಟ್ಟವ್ರಿಗೆ ನಾವೇನು ಹೇಳಕ್ಕಾಗಲ್ಲ, ನೀವು ಇದನ್ನ ಯೂಸ್ ಮಾಡ್ಕೋಬೇಕು. ಆ, ನಮ್ಮ ಶೈಲಜಾ ಮೇಡಮ್ ಅವರು, ಇವರು ಧ್ಯಾನ ಸೆಂಟರ್ ನ ನಡೆಸ್ತಾರೆ ಚಿಂತಾಮಣಿನಲ್ಲಿ. ಅವರೇ ಇನಿಷಿಯೇಟಿವ್ ತಗೊಂಡು ನಮ್ಮ ಕಾಲೇಜಿಗೆ ಬಂದು ನಾವು ಈ ತರ ಸ್ಟೂಡೆಂಟ್ಸ್ಗೆ ಧ್ಯಾನ ಮಾಡಿಸ್ತೀವಿ ಅಂತ ಹೇಳಿ ನಮ್ಗೆ ಪರ್ಮಿಷನ್ ಕೇಳಿದ್ರು. ಮೇಡಮ್ ಗೆ ನಾನು ತುಂಬಾ thanks ಹೇಳ್ಬೇಕು. ಕಾಲೇಜ್ ಕಡೆಯಿಂದ ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಲಾಸ್ಟ್ ವೀಕ್ ಅಲ್ಲಿ ನಾವು ಫಸ್ಟ್ ಇಯರ್ ಸ್ಟೂಡೆಂಟ್ಸ್ಗೆ ಮೇಡಮ್ ಈ ತರ ಫಸ್ಟ್ ಇಯರ್ ಸ್ಟೂಡೆಂಟ್ಸ್ಗೆ ಧ್ಯಾನ ಮಾಡಿಸಿದ್ವಿ. ಇವತ್ತಿನ ದಿನ ನಾವು ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ಗೆ ಧ್ಯಾನ ಮಾಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಫೈನಲ್ ಇಯರ್ ಸ್ಟೂಡೆಂಟ್ಸ್ಗೂ ಇದೇ ತರ ಧ್ಯಾನ ಮಾಡಿಸ್ತೀವಿ. ಫ್ಯೂಚರ್ ನಲ್ಲಿ ನಾವು ಇದು ಧ್ಯಾನನ ಕಂಟಿನ್ಯೂ ಮಾಡೋಣ ಅಂತ ಅನ್ಕೊಂಡಿದೀವಿ ಕಾಲೇಜ್ನಲ್ಲಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಬಂದು ನೀವು ಧ್ಯಾನ ಟೈಮಿಂಗ್ಸ್ ನ ಅನೌನ್ಸ್ ಮಾಡ್ತೀವಿ, ನೀವು ಬಂದು ಕೂತ್ಕೊಂಡು ಧ್ಯಾನನ ಮಾಡ್ಬೋದು. Thank you madam, Shailaja madam, ಕಾಲೇಜಿನ ಪರವಾಗಿ ನಿಮಗೆ ತುಂಬಾ thanks.
ನಾನು ಮೆಡಿಟೇಟ್ ಮಾಡಿದೆ. I felt like floating in the water. That is the exact thing I felt. Exactly, I I love Lord Shiva very much, so I remember him. Actually Gange ಶೇ- ದೇವರ ಶಿರಸ್ ಮೇಲಿಂದ ಕೆಳಗೆ ಬಂದು ಬೀಳ್ತಾಳೆ. ಗಂಗೆ ದೇವಿ ಬಂದು ಹಂಗೆ ಸಮುದ್ರಕ್ಕೆ ಸೇರ್ಕೊಳ್ತಾಳೆ. So I what I felt, I want to reach my Lord. So meditation ಮಾಡೋದ್ರಿಂದ ನಾನು ಉಲ್ಟಾ ಹೋಗ್ತಾ ಇದ್ದೀನಿ ಅಂತ. ಆ ಶಿವ ಹತ್ರ ಹೋಗಕ್ಕೆ ಅಲ್ಲಿಂದ ಬರ್ಬೇಕು ನೀರು, ಬಟ್ ಅದನ್ನು ನಾನು ಏನ್ ಮಾಡ್ತೀನಿ, ಫೋರ್ಸ್ ಮಾಡ್ಕೊಂಡು ಉಲ್ಟಾ ಆರಾಮ್ಸೆ was moving and I am reaching the feet of Lord Shiva. That is what exactly what I felt, ma'am. Really, I realise that. Thank you for such a wonderful opportunity you have given me, ma'am. Thank you, Kusuma madam, also. So like this, some feelings definitely you might have experienced. So if you please, if you share, no, it will, uh, others will know what is really happened.
Girls ಬರ್ತೀರಾ? ಹ್ಮ್. ಈ- ಬನ್ನಿ ಬಾಯ್ಸ್, ಯಾರು ಮಾತಾಡಿ.
ತುಂಬಾ ರಿಲ್ಯಾಕ್ಸೇಷನ್ ಅನ್ಸುತ್ತೆ.
ಹ್ಮ್ ಬಾಪ.
Some words if you can utter, no, it is.
ಬಾ ಬಾ ಬಾ. ಮಾರ್ಟಿನ್ಸ್.
ಧ್ಯಾನ ಮಾಡ್ತಾ ಇದ್ರೆ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಮೈಂಡ್ ಎಲ್ಲ ರಿಲೀಫ್ ಆದಂಗೆ, ಮತ್ತೆ ಬಾಡಿಗೆ ಹೊಸ ಚೈತನ್ಯ ಬಂದಂಗೆ, ಆ, ಒಳ್ಳೆ ಸ್ಟ್ರೆಂತ್ ಇನ್ಕ್ರೀಸ್ ಆದಂಗೆ ಆ, ಧ್ಯಾನದಿಂದ ಅನುಕೂಲ. ಅದರಿಂದ ಒಂದು ರಿಯಲೈಸ್ ನಾವು ಪಡ್ಕೊಂಡಿದ್ದೀವಿ.
Akshay, if you can come, because you were meditating, I saw very nicely you were meditating.